Hello guys, welcome back to my channel. ಇವತ್ತಿನ ರೆಸಿಪಿ ಮುಸ್ಲಿಂ ಸ್ಟೈಲ್ ಖಜೂರ್. ಇದು ಬಿಸ್ಕೆಟ್ ಟೆಕ್ಸ್ಚರಲ್ಲಿ ತುಂಬ ಸಾಫ್ಟ್ ಇರುತ್ತೆ. ನಾವಂತೂ ಟ್ರಾವೆಲ್ ಮಾಡುವಾಗ ಇದನ್ನು ಮಾಡಿಕೊಂಡು ಒಂದು ಎಂಟು ಹದಿನೈದು ದಿವಸ ಆರಾಮಾಗಿ ಕ್ಯಾರಿ ಮಾಡ್ಬೋದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದನ್ನು ಮಾಡೋದಕ್ಕೆ ನಾನು ಎಲ್ಲ ಇನ್ ಮೆಷರ್ಮೆಂಟ್ಸ್ನ ಒಂದೇ ಬೌಲ್ ತೊಗೊಂಡಿದ್ದೀನಿ ನೋಡಿ. ಅದು ಒಂದು ಬೌಲಿಂದ ಮುಕ್ಕಾಲು ಬೌಲಷ್ಟು ಶುಗರ್, ಒಂದೆರಡು ಏಲಕ್ಕಿ ಆಡಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಮತ್ತು ಅದೇ ಬೌಲಲ್ಲಿ ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು ಆ್ಯಡ್ ಮಾಡಿ. ನೆಕ್ಸ್ಟ್ ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಆ್ಯಡ್ ಮಾಡಿ. ಅದೇ ಬೌಲ್ನಲ್ಲಿ ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು, ನೆಕ್ಸ್ಟ್ ಅದೇ ಬೌಲಲ್ಲಿ ಮುಕ್ಕಾಲು ಕಪ್ಪಷ್ಟೇ ರವೆ ಆ್ಯಡ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಶುಗರ್ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ನೆಕ್ಸ್ಟ್ ಸ್ವಲ್ಪ ಒನ್ ಟೀ ಒನ್ ಟೇಬಲ್ ಸ್ಪೂನಷ್ಟು ಸೋಂಪು, ಒನ್ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ನೆಕ್ಸ್ಟ್ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಚಾಪ್ ಮಾಡಿ ಇದರಲ್ಲಿ ಹಾಕ್ಕೊಳ್ಳಿ. ನಾನಿದು ಮೀಶೋಯಿಂದ ತರಿಸಿರೋದು, ತುಂಬ ಈಸಿ ಆಯಿತು ಚಾಪ್ ಮಾಡೋದಕ್ಕೆ. ನೆಕ್ಸ್ಟ್ ಇದಕ್ಕೆ ನಾನು ಎರಡು ಎಗ್ಸನ್ನು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಒನ್ ಫುಲ್ ಬೌಲಷ್ಟು ಎಣ್ಣೆ, ನಿಮ್ಮ ಹತ್ರ ತುಪ್ಪ ಇದ್ದರೆ ತುಪ್ಪ ಆ್ಯಡ್ ಮಾಡಿ. ಒಂದು ನೂರು ಗ್ರಾಮಷ್ಟು ಖೋವಾ ಆ್ಯಡ್ ಮಾಡಿ ಚೆನ್ನಾಗಿ ಡೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಡೋನ ಎರಡು ಸ್ವಲ್ಪ ಸ್ವಲ್ಪ ತಗೊಂಡು ರೋಲರಿಂದ ರೋಲ್ ಮಾಡಿ. ದಪ್ಪ ಇರಬೇಕು, ದಪ್ಪ ಇದ್ದರೆ ಸಾಫ್ಟ್ ಇರುತ್ತೆ. ತುಂಬ ನೀವು ತೆಳ್ಳಗೆ ಬೆಳೆದ್ರೆ ಅದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ನೋಡಿ, ಸ್ವಲ್ಪ ದಪ್ಪ ಇರಲಿ, ತುಂಬ ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ಆಯಿಲ್ ಬಿಸಿ ಮಾಡಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ರೆಡಿಯಾಗಿದೆ ಖಜೂರು. ಒಂದು ಸತಿ ಟ್ರೈ ಮಾಡಿ ನೋಡಿ. ಸ್ನ್ಯಾಕ್ಸಿಗೆ ಮಕ್ಕಳಿಗೆ ದಿನಾಗಲೂ ಕೊಡೋಕ್ಕೆ ಸಂಜೆ ಈಸಿ ಆಗುತ್ತೆ. ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ.